ಎಲ್ರಿಗೂ ನಮಸ್ಕಾರ ರೀ. ಮತ್ತೊಂದು ಉತ್ತರ ಕರ್ನಾಟಕ ಸ್ಪೆಷಲ್ ರೆಸಿಪಿಗೆ ಸ್ವಾಗತ ಎಲ್ರಿಗೂ. ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಜೋಳದ ವಡೆ ಹೆಂಗೆ ಮಾಡೋದಂತ ತೋರಿಸ್ತೀನಿ, ನೋಡೋಣ ಬರ್ರಿ. ಇವಾಗ ಜೋಳದ ಹಿಟ್ಟಿನ ವಡೆ ಮಾಡೋಕೆ ಏನೇನು ಸಾಮಗ್ರಿ ಬೇಕಂತೇಳಿ ನೋಡೋಣ ಬರ್ರಿ. ಮೊದಲಿಗೆ ನಾನು ಎರಡು ಕಪ್ ಗೋಧಿ ಹಿಟ್ಟು ತೊಗೊಂಡೇನಿ. ಮತ್ತು ಸೇಮ್ ಸೇಮ್ ಕ್ವಾಂಟಿಟಿ ಒಳಗೆ ಅಂದ್ರೆ ಎರಡು ಕಪ್ ಜೋಳದ ಹಿಟ್ಟು ತೊಗೊಂಡೇನಿ ರೀ. ಎರಡು ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡ್ರ್ ಅಚ್ಚ ಖಾರದ ಪುಡಿ ತೊಗೊಂಡೇನಿ ರೀ. ಅಷ್ಟು ಸಣ್ಣ ಸ್ಪೂನ್ಲೆ ಅರ್ಶಿಣ ಪುಡಿ, ಆಮೇಲೆ ಜೀರಿಗೆ ಒಂದು ಎರಡು ಸ್ಪೂನು, ಅಜ್ವಾನ್ ಒಂದು ಸ್ಪೂನ್ ತೊಗೊಂಡೇನಿ. ಎಲ್ಲನೂ ಸೇರಿಸಿ ಮತ್ತು ಚಂದಂಗೆ ಮಿಕ್ಸ್ ಮಾಡ್ಬೇಕು ರೀ. ಕಡ್ಲೆ ಹಿಟ್ಟು ಒಂದು ಅರ್ಧ ಬಟ್ಲಾಗುವಷ್ಟು ತೊಗೊಂಡೇನಿ ರೀ. ಎಲ್ಲ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು ಮೊದಲಿಗೆ. ಎಲ್ಲ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ನಾನು ಬಿಸ್ನೀರು ಕಾಯಕ್ಕೆ ಇಟ್ಕೊಂಡೇನಿ ರೀ. ಅಷ್ಟು ಸ್ವಲ್ಪ ಬೆಚ್ಚಗಾಗಿ ಆದ್ರೆ ಸಾಕು ರೀ. ಬಿಸಿನೀರು ಕಾಸಿ ಸ್ವಲ್ಪ ಬೆಚ್ಚಗೆ ಆಗುವಷ್ಟಾದ್ರೆ ನಡಿತೈತೆ ರೀ. ಏನು ಜೋಳದ ಹಿಟ್ಟಿನ ರೊಟ್ಟಿ ಮಾಡುವಂಗೇನು ಭಾಳ ಕುದಿಯುವಂಥ ನೀರೇನು ಬೇಡ, ಸ್ವಲ್ಪ ಬೆಚ್ಚಗಾದ್ರೆ ಸಾಕು. ಅದೆಲ್ಲ ಹಾಕಿ ಸಲ್ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ನಾದ್ಕೋಬೇಕ್ರಿ. ಅದನ್ನು ನಾದ್ಕೊಂಡ್ರೆ ಹಾಂ ಹಿಂಗೆ ಆಗ್ತೈತೆ ನೋಡಿರಿ ಹಿಟ್ಟು. ಇದನ್ನು ಮುಚ್ಚಿಡಬೇಕು. ನಾನು ನೈಟನ್ನು ಅದನ್ನು ರೆಡಿ ಮಾಡಿ ಇಟ್ಕೊಂಡಿದ್ನಿ ಹಿಟ್ಟು. ಆಮೇಲೆ ಮಾರನೇ ದಿನ ಬೆಳಿಗ್ಗೆ ಹಿಟ್ಟು ಸ್ವಲ್ಪ ಜಾಸ್ತಿ ಗಟ್ಟಿನ ನಾದಿಟ್ಕೋಬೇಕ್ರಿ. ಅದನ್ನು ತೆಳುವಾಗಿ ನಾದಬಾರ್ದು, ಗಟ್ಟಂಗೆ ನಾದ್ಬೇಕು. ಅದನ್ನು ನಾದಿದ ಮ್ಯಾಗ ಬೆಳಿಗ್ಗೆ ಸ್ವಲ್ಪ ಉದ್ದಿನ ಬ್ಯಾಳೆ ನೆನೆ ಹಾಕ್ಕೊಂಡಿದ್ದೆ, ಒಂದು ನಾಲ್ಕು ಸ್ಪೂನ್ ಆದ್ರೆ ಸಾಕು. ಅದಕ್ಕೆ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಮತ್ತೊಂದು ಸ್ಪೂನ್ ಜೀರಿಗೆ ತೊಗೊಂಡಿದ್ದೇನೆ.
ಮತ್ತು ಮಿಕ್ಸಿ ಒಳಗೆ ಒಂದು ಸ್ಪೂನ್ ಜೀರಿಗೆ ಅಲ್ಲ ಹಾಕಿ ಎಲ್ಲನೂ ಕರಿಬೇವನ್ನು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಸಣ್ಣಂಗೆ ಮಿಕ್ಸ್ ಮಿಕ್ಸಿ ಮಾಡ್ಕೋಬೇಕ್ರಿ ಅದನ್ನು. ಅದನ್ನು ಪೇಸ್ಟನ್ನು ನಾವು ಏನು ರಾತ್ರಿ ಹಿಟ್ಟು ನಾದಿಟ್ಟಿರ್ತೀವಲ್ಲ ರೀ, ಅದಕ್ಕೆ ಹಿಟ್ಟು ಗಟ್ಟಂಗೆ ನಾದ್ಕೋಬೇಕು. ಮತ್ತು ಇದನ್ನು ಪೇಸ್ಟ್ ಹಾಕೋಣ ಸ್ವಲ್ಪ ಸ್ಮೂತ್ ಆಕತ್ತೆ ನೋಡಿರಿ. ಅದ್ರ ಸಂಬಂಧ ಈ ಥರ ನಾನು ಪೇಸ್ಟ್ ಮಾಡ್ಕೊಂಡಿದ್ನಿ. ಇದನ್ನ ಹಿಟ್ಟಿಗೆ ಹಾಕಿದ್ ಹಾಕಿ ನಾದ್ಕೋಬೇಕು. ಆ ಹಿಟ್ಟಿಗೆ ಸ್ವಲ್ಪ ಹೆಂಚಿದ ಕೊತ್ತಂಬರಿ, ಆಮೇಲೆ ಬೆಳ್ಳುಳ್ಳಿನೂ ಹಾಕ್ಕೋಬೇಕು ರೀ, ಜಜ್ಜಿ ಹಾಕ್ಕೋಬೇಕು ಬೆಳ್ಳುಳ್ಳಿ. ಆಮೇಲೆ ಈ ಪೇಸ್ಟ್ ಹಾಕಿ ಅದನ್ನು ನಾದ್ಕೋಬೇಕೆಲ್ಲ ನೀಟಾಗಿ ಮಿಕ್ಸ್ ಆಗ್ಬೇಕದ. ಮಿಕ್ಸ್ ಮಾಡ್ಕೊಂಡ ಮ್ಯಾಗ ಜೋಳದ ವಡಿನ ನಾವು ಎರಡು ಟೈಪ್ ಮಾಡ್ಕೋತೀವಿ ರೀ. ಅದನ್ನು ಹೆಂಗಂತ ತೋರಿಸ್ತೀನಿ ಬರ್ರಿ. ಹಿಂಗೊಂದು ಬಟ್ಲ ತೊಗೊಂಡ ಅದಕ್ಕೆ ಒಂದು ಒಗದಿದ್ದ ಅರ್ಬಿ ರೀ, ಈ ಥರ ಸ್ವಚ್ಛಗ ಇದ್ದ ಅರ್ಬಿನ ಹಿಂಗೆ ಕಟ್ಕೋಬೇಕು, ಗಂಟು ಹಾಕಿ ನೀಟ್ ಟೈಟ್ ಮಾಡ್ಕೋಬೇಕ್ರಿ ಅದನ್ನು. ಇದೊಂದು ಮೆಥಡು. ಇನ್ನೊಂದು ಕೈ ಒಳಗೆ ಹಿಂಗೆ ತಟ್ಟಿ ಮಾಡಿ ಹಾ ತಟ್ಟಿ ಹಾಕ್ತೀವಿ, ಅದೊಂದು ಮೆಥಡ್. ಎರಡು ಹೆಂಗಂತ ತೋರಿಸ್ತೀನಿ ನೋಡಿರಿ. ಹಿಂಗೆ ಇದಕ್ಕೆ ಡಬ್ಬ ಬಟ್ಟೆ ಕಟ್ಕೊಂಡಿರ್ತೀವಲ್ಲ ರೀ, ಅದಕ್ಕೆ ನೀರು ಹಚ್ಚಿ ಈ ಥರ ಹಿಂಗೆ ಸ್ಪ್ರೆಡ್ ಮಾಡ್ಕೋಬೇಕ್ರಿ ಅದ್ರ ಮ್ಯಾಗ. ಇದೊಂದು ಥರ ಮೆಥಡ್. ಎರಡೂ ಥರ ಮೆಥಡ್ ಹೆಂಗಂತ ತೋರಿಸ್ತೀನಿ ನೋಡಿರಿ. ಹಿಂಗೆ ಮಾಡಿದ ಹಿಂಗೂ ವಡೆ ಉಬ್ಬಿ ಬರ್ತಾವೆ ರೀ, ಹಂಗೆ ಮಾಡಿದ್ರೂ ಹಾಗೂ ವಡೆ ಉಬ್ಬಿ ಬರ್ತಾವೆ. ಈ ಥರ ಮಾಡಿ ಹಿಂಗೆ ನೀರು ಹಚ್ಚಿರ್ತೀವಲ್ಲ ರೀ, ಅದರಲ್ಲೇ ಹಿಂಗೆ ಕೈಲೇ ತಕ್ಕೊಂಡ್ರೆ ಬರ್ತೈತೆ ಅದ ವಡೆ. ಈ ಥರ ಹಾಕಿ ಎಣ್ಣೆ ಒಳಗೆ ಬಿಡ್ಬೇಕು ರೀ. ಬಿಟ್ಟು ಅದ್ರ ಮ್ಯಾಗ ಎಣ್ಣೆ ಹಿಂಗೆ ಹಾಕಬೇಕು ವಡೆ ಮ್ಯಾಗ. ಯಾಕಂದ್ರೆ ಎಣ್ಣೆ ನಾವು ಹೆಂಗೆ ಬಿಸಿ ಬಿಸಿ ಎಣ್ಣೆ ಹಾಕ್ತೇವಲ್ಲ ರೀ, ಅದು ಏನಾಗ್ತೈತಿ, ವಡೆ ಉಬ್ಬಿ ಬರ್ತೈತಿ ನೋಡಿರಿ. ನಾ ಹೆಂಗೆ ಎಣ್ಣೆ ಹಾಕತ್ತೀನಲ್ಲ, ಹಿಂಗೆ ಎಣ್ಣೆ ಹಾಕ್ಬೇಕು ಅದ್ರದ್ದು ವಡೆ ಮ್ಯಾಗ. ಹಿಂಗೆ ಮ್ಯಾಲೆ ಎಣ್ಣೆ ಹಾಕಿದ ಮ್ಯಾಗ ನೋಡ್ರಿ, ಈ ಥರ ವಡೆ ಏನು ಇರ್ತೈತಲ್ಲ ಅದು ಉಬ್ಬಿ ಬರ್ತೈತಿ ನೋಡ್ರಿ. ಎಷ್ಟು ಚಂದ ಉಬ್ಬಿತ್ಲ, ಹಿಂಗೆ ಉಬ್ಬತೈತೆ ಅದ. ಉಬ್ಬಿದ ಮ್ಯಾಗ ಅದನ್ನ ಎರಡೂ ಸೈಡ ಕರಿಬೇಕು ಚಂದಂಗೆ. ಕರದ್ರೆ ಈ ಥರ ಆಗ್ತೈತಿ ವಡೆ ಅದ. ಇನ್ನೊಂದು ಮೆಥಡ್ ನೋಡ್ರಿ ಹೆಂಗಂದ್ರೆ, ಈ ಥರ ಕೈಗೆ ನೀರು ಹಚ್ಕೋಬೇಕು, ಅಂಗೈಗೆ ಹಿಂಗೆ ನೀರು ಹಚ್ಕೊಂಡ್ರಿ ಈ ಥರ ಅದನ್ನು ವಡೆ ಹಿಟ್ಟು ಏನಿರ್ತೈತಲ್ರಿ ಅದನ್ನು ಹಿಂಗೆ ಸ್ಪ್ರೆಡ್ ಮಾಡ್ಕೋಬೇಕು. ಈ ಥರ ಹಿಂಗೆ ಸ್ಪ್ರೆಡ್ ಮಾಡ್ಕೋಬೇಕ್ರಿ. ಮಾ ಕೆಳಗೆ ಸ್ವಲ್ಪ ನೀರು ಹತ್ತಿದ್ರಷ್ಟೆ ಕೈಯಿಂದ ಬಿಡ್ತೈತದ. ನೀರು ಹಚ್ಕೋಬೇಕು ಅದಕ್ಕೆ ಸ್ವಲ್ಪ ನೀರು ಹಚ್ಕೊಂಡ ಹಿಂಗೆ ಎಣ್ಣೆ ಒಳಗೆ ಹಾಕಿ ಕರಿಬೇಕು ಅದನ್ನು. ಹಿಂಗೆ ಮ್ಯಾಲೆ ಜಾಸ್ತಿ ಎಷ್ಟು ನಾವು ಎಣ್ಣೆ ಹಾಕ್ತೀವಿ ನೋಡ್ರಿ, ಹಾಕಿದ್ರೆ ಅದು ಉಬ್ತೈತಿ, ಇಲ್ಲಾಂದ್ರೆ ಅದು ಉಬ್ಬುದಿಲ್ಲ. ಈ ಥರ ಹಿಂಗೆ ಎಣ್ಣೆ ಹಾಕೋತನ ಇರ್ಬೇಕು ಅದಕ್ಕೆ. ನೋಡ್ರಿ ಇವಾಗ ಇದು ವಡೆ ಎಷ್ಟು ಚಂದ ಉಬ್ತಲ್ಲ. ನಿಮಗೆ ಯಾವ್ದು ಇದನ್ನ ಆಗ್ತೈತಿ ಕಂಫರ್ಟ್ ಅನ್ನಿಸ್ತೈತಲ್ರಿ, ಆ ಥರ ನೀವು ವಡೆ ತಟ್ಕೊಂಡ ಮಾಡ್ಕೋಬೋದು. ಇವು ಫುಲ್ ಸಾಫ್ಟ್ನು ಆಕ್ಕಾವ್ರಿ, ಆಮೇಲೆ ಚಂದ ಹಿಂಗೆ ಎಣ್ಣೆನೂ ಜಾಸ್ತಿ ಹಿಡಿಯೋದಿಲ್ಲ. ನಿಮ್ಗೆ ಯಾವ್ದು ಕಂಫರ್ಟ್ ಅನ್ಸತ್ತಲ್ರಿ ಆ ಥರ ನೀವು ಮಾಡ್ಕೋಬೋದು. ನೋಡ್ರಿ ಎರಡೂ ಥರ ಮಾಡಿ ನಾನು ನಿಮ್ಗೆ ತೋರ್ಸೀನಿ. ನಾನು ಇಷ್ಟ ಒಂದು ಬುಟ್ಟಿ ತುಂಬ ವಡೆ ಮಾಡಿದ್ದೀನಿ ರೀ. ಯಾವ ವಡಿನೂ ಅಷ್ಟು ಎಣ್ಣೆ ಹಿಡ್ದಿರಲಿಲ್ಲ ಜಾಸ್ತಿ, ಮತ್ತು ಫುಲ್ ಸಾಫ್ಟಾಗಿ ಉಬ್ಬಿ ಬಂದಿದ್ದು. ನಿಮಗೇನಾದರೂ ನನ್ನ ವೀಡಿಯೋಸ ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಂಗೆ ನನ್ನ ಚಾನಲ್ನ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು ಎಲ್ರಿಗೂ.